21 ದಿನಗಳ ಓದುವ ಅಭಿಯಾನ ಕ್ರಿಯಾ ಮತ್ತು ಕ್ರಿಯಾ ಯೋಜನೆ. ಇವತ್ತಿನ ಕಾರ್ಯಕ್ರಮ ಗಣೇಶನ ದಿನ ಹಾಗೂ ಗಣೇಶನ ಚತುರ್ಥಿ. ಈ ದಿನದಂದು ನಮ್ಮ ಶಾಲೆಯ ಮಕ್ಕಳು ಹಾಡು, ಕತೆ, ಗಣೇಶನ ಹಬ್ಬವನ್ನು ಯಾವ ರೀತಿ ಆಚರಣೆ ಮಾಡುತ್ತಾರೆ ಅನ್ನುವ ಹಲವಾರು ಗಣೇಶನ ಹಲವಾರು ನೀತಿಗಳನ್ನ ಈ ಕಾರ್ಯಕ್ರಮದಲ್ಲಿ ನಾವು ಇಂದು ಕಾಣ್ತಾ ಇದ್ದೀವಿ.
ಗಜಮುಖನೇ ಗಣಪತಿ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೆ. ಭಾದ್ರಪದ ಶುಕ್ಲದ ಚೌತಿಯಂದು ನೀ ಮನೆ ಮನೆಗೂ ದಯ ಮಾಡಿ ಹರಸು.
लिया रंग जब से तेरा डारा, तेरा दीवाना तो कभी किसी से न हारा।
ನಿನ್ನ ಸನ್ನಿಧಾನಕ್ಕೆ ಬರುವಾಗ
तेरी मस्ती में रहूं मैं तो कश्ती एक हूँ, तूफान से डरूं न पथ से फिरूं न, तू जो बना मेरी ढाल रे जन देवा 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 देवा।
ನಿನ್ನೊಲುಮೆ ನೋಟದ ಅಣು ಅಣುವಿನ ಇಹಪರದ ಸಾಧನಕ್ಕೆ ನೀನೆ ಕಾರಣ. ನಿನ್ನೊಲುಮೆ ನೋಟದ ಒಂದು ಹಣ್ಣು ಕಿರಣ ನೀಡಿದರೆ ಸಾಕಯ್ಯ ಜನ್ಮ ಪಾವನ. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೆ. ಭಾದ್ರಪದ ಶುಕ್ಲದ ಚೌತಿಯಂದು ನೀ ಮನೆ ಮನೆಗೂ ದಯ ಮಾಡಿ ಹರಸು ಎಂದು. ಪಾರ್ವತಿ ಪರಶಿವನ ಪ್ರೇಮ ಪುತ್ರನೇ, ಪಾಲಿಸುವ ಪರದೈವ ಬೇಡಿ ಕಾಣೆ. ನಿನ್ನೊಲುಮೆ ನೋಟದ ಒಂದು ಹಣ್ಣು ಕಿರಣ ನೀಡಿದರೆ ಸಾಕಯ್ಯ ಜನ್ಮ ಪಾವನ. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೆ. ಧನ್ಯವಾದಗಳು.
ಒಂದು ದಿನ ಪಾರ್ವತಿ ಸುಮ್ಮನೆ ಬೇಜಾರಾಗಿ ಕುಳಿತಿದ್ದಳು. ಆಗ ಅವಳಿಗೆ ಒಂದು ಉಪಾಯ ಹೊಳೆಯಿತು. ಅವಳು ಮಣ್ಣಿನಿಂದ ಒಂದು ಮಗುವಿನ ಮೂರ್ತಿಯನ್ನು ಮಾಡಿ ಆ ಮಗುವಿಗೆ ಜೀವ ತುಂಬಿದಳು. ಆಗ ಆ ಮಗುವಿಗೆ ಹೇಳಿದಳು, ನಾನು ಸ್ನಾನ ಮಾಡಿ ಬರುವವರೆಗೂ ಯಾರನ್ನೂ ಒಳಗೆ ಬಿಡಬೇಡ ಎಂದು ಪಾರ್ವತಿ ಹೇಳಿ ಹೋದಳು. ಆಗ ಶಿವನು ಬಂದನು. ನನ್ನನ್ನು ಒಳಗೆ ಬಿಡು ಎಂದರೆ ಆ ಮಗು, ಇಲ್ಲ, ನನ್ನ ಅಮ್ಮ ಹೇಳಿದ್ದಾಳೆ ಯಾರನ್ನೂ ಒಳಗೆ ಬಿಡಬೇಡ ಎಂದು ಹೇಳಿದರು. ಆಗ ಶಿವನಿಗೆ ತುಂಬಾ ಕೋಪ ಬಂದಿತು. ಅವನ ತ್ರಿಶೂಲವನ್ನು ತೆಗೆದುಕೊಂಡು ಅವನಿಗೆ ಅವನ ತಲೆಯನ್ನು ಕತ್ತರಿಸಿದನು. ಅವನ ತಲೆ ಒಂದು ಕಡೆ, ಅವನ ದೇಹ ಒಂದು ಕಡೆ ಬಿದ್ದಿತು. ಆಗ ಪಾರ್ವತಿ ಬಂದು ಅದನ್ನು ನೋಡಿ ಅಳತೊಡಗಿದಳು. ಶಿವನೇ, ನನ್ನ ಮಗುವನ್ನು ಸಾಯಿಸಿದೆ ಎಂದನು. ಆಗ ಶಿವನು, ಅಯ್ಯೋ, ಇದು ನಮ್ಮ ಮಗುವೇ ಎಂದನು.
ಆಗ ಶಿವ ಅವನ ಸೈನಿಕರಿಗೆ ಹೇಳಿದ, ಅರಣ್ಯಕ್ಕೆ ಹೋಗಿ ಅಲ್ಲಿ ಇರುವ ಯಾವುದಾದರೂ ಪ್ರಾಣಿಯ ತಲೆಯನ್ನು ಕತ್ತರಿಸಿಕೊಂಡು ಬನ್ನಿ. ಆಗ ಅವನ ಸೈನಿಕರು ಅರಣ್ಯಕ್ಕೆ ಹೋಗಿ ಒಂದು ಆನೆ ಮರಿಯ ತಲೆಯನ್ನು ಕತ್ತರಿಸಿಕೊಂಡು ಬಂದರು. ಶಿವನ ಕಡೆ ಇಟ್ಟರು. ಆಗ ಶಿವ ಆ ತಲೆಯನ್ನು ಆ ದೇಹಕ್ಕೆ ಇಟ್ಟು ಅದಕ್ಕೆ ಜೀವ ತುಂಬಿದ. ಆಗ ಗಣೇಶನು ಎಂದು ಹೆಸರನ್ನು ಇಟ್ಟ. ಆ ಏನೇ ಮೊದಲು ಕಾರ್ಯವನ್ನು ಮಾಡುವ ಮೊದಲು ಗಣೇಶನ ಹೆಸರು ಹೇಳಿ ಗಣೇಶನ ಪೂಜೆ ಮಾಡಿ ಕಾರ್ಯವನ್ನು ಮಾಡಬೇಕೆಂದು ಹೇಳಿದ. ಆಗ ಎಲ್ಲ ದೇವತೆಗಳು ಸರಿ ಎಂದರು. ಧನ್ಯವಾದಗಳು.
ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ, ನೀನೇ ವಿನಾಯಕ, ನೀನೇ ಫಲದಾಯಕ, ನೀನೇ ವಿನಾಯಕ, ನೀನೇ ಫಲದಾಯಕ, ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ, ನೀನೇ ವಿನಾಯಕ, ನೀನೇ ಫಲದಾಯಕ, ನೀನೇ ವಿನಾಯಕ, ನೀನೇ ಫಲದಾಯಕ. ಭಜಾನರಂಬದಿ ಭಜಿಸುವೆ ನಿನ್ನನು, ಭಜನಾರಂಭದಿ ಭಜಿಸುವೆ ನಿನ್ನನು, ಭಕ್ತಿ ಪಾಲಿಸು ಯಮಗೆ ವಿನಾಯಕ, ಭಕ್ತಿ ಪಾಲಿಸು ಯಮಗೆ ವಿನಾಯಕ, ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ, ನೀನೇ ವಿನಾಯಕ, ನೀನೇ ಫಲದಾಯಕ, ನೀನೇ ವಿನಾಯಕ, ನೀನೇ ಫಲದಾಯಕ. ಕಾರ್ಯಾರಂಭದಿ ಭಜಿಸುವೆ ನಿನ್ನನು, ಕಾರ್ಯಾರಂಭದಿ ಭಜಿಸುವೆ ನಿನ್ನನು, ಕಾರ್ಯ ಸಾಧಿಸು ಯಮಗೆ ವಿನಾಯಕ, ಕಾರ್ಯ ಸಾಧಿಸು ಯಮಗೆ ವಿನಾಯಕ, ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ, ನೀನೇ ವಿನಾಯಕ, ನೀನೇ ಫಲದಾಯಕ, ನೀನೇ ವಿನಾಯಕ, ನೀನೇ ಫಲದಾಯಕ. ಧನ್ಯವಾದ.
ಗಣೇಶ ಚತುರ್ಥಿ. ಗಣೇಶ ಚತುರ್ಥಿಯಲ್ಲಿ ಹಿಂದೂಗಳ ಪ್ರಮುಖ ಹಬ್ಬವಾಗಿದೆ. ಈ ಹಬ್ಬವನ್ನು ಭಗವಾನ್ ಶ್ರೀ ಗಣೇಶನ ಜನ್ಮದಿನವಾಗಿ ಆಚರಿಸುತ್ತಾರೆ. ಈ ಹಬ್ಬವು ದೀರ್ಘಾವಧಿಯ ಹಬ್ಬವಾಗಿದೆ. ಈ ಹಬ್ಬವು ದೇಶಾದ್ಯಂತ ಆಚರಿಸುತ್ತಾರೆ. ಆದರೆ ಮಹಾರಾಷ್ಟ್ರದಲ್ಲಿ ಈ ಹಬ್ಬವನ್ನು ಅದ್ಧೂರಿಯಾಗಿ ಆಚರಿಸುತ್ತಾರೆ. ಅನೇಕ ಜನರು ಭಾಗವಹಿಸುತ್ತಾರೆ. ಧನ್ಯವಾದಗಳು.
ಏಕದಂತ ಪಾಲಿಸೋ ಗಣನಾಯಕ, ಏಕದಂತ ಕರುಣಾಭರಣ ಪಾಲಿಸೋ ಗಣನಾಯಕ, ಏಕದಂತ ಕರುಣಾಭರಣ ಪಾಲಿಸೋ ಗಣನಾಯಕ. ಓ ಮಹಂತ ಶೋಕಹಂತ, ಓ ಮಹಂತ ಶೋಕಹಂತ, ಪಾಲಿಸೋ ಶುಭದಾಯಕ. ಓ ಮಹಂತ
ಗಣನಾಯಕಾಯ ಗಣದೈವತಾಯ ಗಣಾಧ್ಯಕ್ಷಾಯ ಧೀಮಹಿ ಗುಣಶರೀರಾಯ ಗುಣಮಂಡಿತಾಯ ಗುಣೇಶಾನಾಯ ಧೀಮಹಿ.
ಏಕದಂತ.
ಗಣೇಶ ಹಬ್ಬದ ಪ್ರಬಂಧ ಪೀಠಿಕೆ. ಗಣೇಶ ಚತುರ್ಥಿ ಭಾರತದ ಬಹು ಪ್ರಸಿದ್ಧ ಹಬ್ಬಗಳಲ್ಲಿ ಒಂದಾಗಿದೆ. ಬುದ್ಧಿವಂತಿಕೆ ಮತ್ತು ಶ್ರೀಮಂತಿಕೆ ದೇವರಾದ ಗಣೇಶನಿಗೆ ಇದನ್ನು ಆಚರಿಸಲಾಗುತ್ತದೆ. ಈ ಹಬ್ಬವನ್ನು ವಿನಾಯಕ ಚತುರ್ಥಿ ಎಂದು ಕರೆಯುತ್ತಾರೆ. ಇದು ಹಿಂದೂ ಹಬ್ಬವಾದರೂ ದೇವರಾಧನೆಯ ಬದುವ ಎಲ್ಲರಿಗೂ ವಿಶೇಷವಾದದ್ದು. ಮಕ್ಕಳಿಗೆ ಅತ್ಯಂತ ಪ್ರಿಯವಾದದ್ದು ಮತ್ತು ಮನೆಯಲ್ಲಿ ಗಣೇಶನ್ನು ಪ್ರೀತಿಯನ್ನು ಪ್ರತಿಷ್ಠಾಪಿಸುವ ಮೂಲಕ ಹಬ್ಬಗಳಲ್ಲಿ ಆಚರಿಸುವುದು ಪ್ರಾರಂಭವಾಗುತ್ತದೆ. ಈ ಹಬ್ಬವು 11 ದಿನಗಳ ಕಾಲ ಆಚರಿಸಲಾಗುತ್ತದೆ. 10 ದಿನಗಳ ಪ್ರಯಾಣದಲ್ಲಿ ಗಣೇಶನಿಗೆ ಮೋದಕ, ಮೋತಿಚೂರು ಮತ್ತು ತೆಂಗಿನಕಾಯಿ, ಹಣ್ಣು ಮುಂತಾದ ರುಚಿಕರವಾದ ತಿಂಡಿಗಳನ್ನು ನೀಡಲಾಗುತ್ತದೆ. 11ನೇ ದಿನಗಳನ್ನು ಗಣೇಶನಿಗೆ ವಿಸರ್ಜನಾ ದಿನ ಎಂದು ಕರೆಯುತ್ತಾರೆ. ಈ ದಿನದಂದು ಗಣೇಶನು ತನ್ನ ಸ್ವಂತ ಸ್ಥಳವಾದ ಕೈಲಾಸ ಪರ್ವತಕ್ಕೆ ಹಿಂದಿರುಗುತ್ತಾನೆ ಎಂದು ಸಂಭವಿಸುತ್ತಾರೆ. ಉಪಸಂಹಾರ: ಶ್ರೀ ಗಣೇಶನು ಕುಟುಂಬಕ್ಕೆ ಸಂತೋಷ ಮತ್ತು ಕ್ಷೇಮವನ್ನು ತಂದುತ್ತಾನೆ. ಈ ಹಬ್ಬವು ಎಲ್ಲ ಸಂಸ್ಕೃತಿಗಳಲ್ಲಿ ಜನರನ್ನು ಒಂದುಗೂಡುತ್ತಾರೆ. ಸಮಾನತೆ ತರುವ ಹಬ್ಬವಾದ ಈ ಹಬ್ಬವು ನಿಜವಾಗಲೂ ಜನರನ್ನು ತುಂಬ ಸಂತೋಷವಾಗುತ್ತದೆ ಮಾಡುತ್ತಾರೆ. ಧನ್ಯವಾದಗಳು.
ಗಣೇಶನ ಚರಣ ಕಮಲದಲ್ಲಿ ಸರ್ವ ಸಮರ್ಪಣೆ ಮಾಡೋಣ. ವಿಘ್ನಗಳನ್ನು ನೀಗಿಸುವಂತ ಭಕ್ತ ಪ್ರೇಮಿಗೆ ನಮಿಸೋಣ. ಕರಿಮುಖ ಗಣಪ ನೀಡು ಎಂದು ದಿನ ದಿನ ಪೂಜೆಯ ಮಾಡೋಣ. ಕರುಣಾಮಯ ಕೃಪಾ ಕಟಾಕ್ಷ ಗಂಧಾಕ್ಷತೆಯ ನೀಡೋಣ. ಕರುಣಾಮಯ ಕೃಪಾ ಕಟಾಕ್ಷ ಗಂಧಾಕ್ಷತೆಯ ಪಡೋಣ.
ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವೋ ಸರ್ವಕಾರ್ಯೇಷು ಸರ್ವದಾ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವೋ ಸರ್ವಕಾರ್ಯೇಷು ಸರ್ವದಾ.
ಅವ್ರು ಯಾರು ಬೇಕಾದ್ರು.
ಸಮರೇಗುತ್ತ ಸಮರೇಗುತ್ತ ನಿಮ್ಮಂತ ಮೇಷ್ಟ್ರೇ ಬೇಕು ನಮ್ಮೆಲ್ಲರ ಬಾಳದಾರಿಗೆ.
ಯಾರಲ್ಲಿ ಮೂರು ಗುಣ ಇದೆಯೋ ಅವ್ರು ಒಳ್ಳೆ ಶಿಕ್ಷಕರಾಗ್ತಾರೆ. The best teacher, I mean ordinary teacher, extraordinary teacher ಆಗ್ಬೇಕಾದ್ರೆ ಮೂರು ಗುಣ ಕಂಪಲ್ಸರಿ ಇರಬೇಕು. ತಾನು ಕಲಿಸುವಂಥ ವಿಷಯದ ಬಗ್ಗೆ ಅನನ್ಯವಾದ ಪ್ರೀತಿ ಇರಬೇಕು. ಅಯ್ಯೋ ಪಾಠ ಮುಗಿಸಿದ್ರೆ ಸಾಕು ಅಂದ್ರೆ ಮೇಷ್ಟ್ರು ಆಗಲ್ಲ, ಅವನು ಸಂಬಳದ ಮೇಷ್ಟ್ರು ಅಷ್ಟೇ. ವಿಷಯದ ಬಗ್ಗೆ ಅನನ್ಯವಾದ ಪ್ರೀತಿ ಇರಬೇಕು. ಎರಡನೇದು ತನ್ನ ವೃತ್ತಿ ಬಗ್ಗೆ ಅಭಿಮಾನ ಇರಬೇಕು. IAS ಆಗಲಿಲ್ಲ, KAS ಆಗಲಿಲ್ಲ, ಬ್ಯಾಂಕ್ ಜಾಬು ಸಿಗಲಿಲ್ಲ, ಇನ್ನೇನು ಮಾಡಿದ್ರಿ B.Ed ಆಗಿ ಮೇಷ್ಟ್ರಾದೆ, ಏನೇನೂ ಪ್ರಯೋಜನ ಇಲ್ಲ, ದೊಡ್ಡ ಗುರು ಆಗೋಕ್ಕೆ ಸಾಧ್ಯ ಇಲ್ಲ. ತನ್ನ ವೃತ್ತಿ ಬಗ್ಗೆ ಅಭಿಮಾನ ಇರುವಂಥವನು. ಮೂರನೇದು ಬಹಳ ಇಂಪಾರ್ಟೆಂಟ್, ಮೋಸ್ಟ್ ಇಂಪಾರ್ಟೆಂಟ್, ತನ್ನ ವಿದ್ಯಾರ್ಥಿಗಳನ್ನು ತನ್ನ ಮಕ್ಕಳಷ್ಟಾದರೂ ಪ್ರೀತಿ ಮಾಡಬೇಕು. ಮೂರೇ ಗುಣ: ವಿಷಯದ ಬಗ್ಗೆ ಅನನ್ಯ ಪ್ರೀತಿ, ತನ್ನ ವೃತ್ತಿ ಬಗ್ಗೆ ಗೌರವ ಮತ್ತು ಮಕ್ಕಳ ಬಗ್ಗೆ ಪ್ರೀತಿ. ನಾನು ಕ್ಲಾಸಲ್ಲಿ ಹುಡುಗರಿಗೆ
एकदन्ताय वक्रतुण्डाय गौरीतनयाय धीमहि गजेशानाय भालचन्द्राय श्रीगणेशाय धीमहि।
ಆತನ ಮಕಾನ ಒಂದ್ ಟೈಪ್ ಐತಿ, ದೊಡ್ಡ ಹೊಟ್ಟಿ, ಕೈ ಕಾಲು ಹೆಂಗದಾವಲ್ಲ. ಅಷ್ಟಿದ್ರು ನಾವು ಯಾವ್ದ ಕಾರ್ಯಕ್ರಮ ಮಾಡ್ಬೇಕಂದ್ರೆ ಫಸ್ಟ್ ಆತನ್ ಕರ್ಕೊಂಡ್ ಬರ್ತೀವಿ, ಹೌದಾ? ಇನ್ನೊಂದ್ ಗೊತ್ತಾ, ಮದುಮಕ್ಳು ಮದುವೆ ಮಾಡ್ಬೇಕಂದ್ರೆ ಫಸ್ಟ್ ಆತನ್ ಪೂಜೆ ಮಾಡಿಸ್ತಾರ. ಆತನ್ ಯಾವ ರೀತಿ ನಾವು ನೋಡ್ತೀವಿ ಅಂದ್ರೆ ಒಂದ್ ಎಲಿ, ಅದಕ್ಕೆ ಅಡ್ಕಿ ಬೆಟ್ಟ, ಅದಲ್ಲಿ ಗಣಪ ಆಗ್ತಾನ. ಒಂದ್ ಮನಿ ವಾಸ್ತುಶಾಂತಿ ಮಾಡ್ಬೇಕಂತಂದ್ರೆ ಅಲ್ಲಿ ಕೂಡ ಗಣಪ ನೋಡ್ತೀವಿ, ಇದನ್ನ ಪೂಜೆ ಮಾಡ್ತೀವಿ. ಅದಕ್ಕ ಆತನನ್ನ ಸಿದ್ಧಿ ವಿನಾಯಕ ಅಂತ ಕರೀತಾರ. ನಾವ್ ಯಾವ್ದ ಕೆಲಸ ಮಾಡಕ್ ಹೋಗೋ ಮುಂದ ಸಿದ್ಧಿ ಆಗ್ಲಿ ನನ್ ಕೆಲಸ ಅನ್ನುವಂತ ಉದ್ದೇಶಕ್ಕೋಸ್ಕರ ಸಿದ್ಧಿ ವಿನಾಯಕನನ್ನ ಫಸ್ಟ್ ನೆನೆದು ಪೂಜೆ ಮಾಡಕ್ ಹೋಗ್ತೀವಿ. ಅದೇ ರೀತಿಯಾಗಿ ಗಣಪನ ಆಕಾರ ನೋಡಿದ್ರೆ ಹಂಗೈತಿ. ನಿಮ್ಮೆಲ್ಲರೂ ಕಣ್ಣಿ ಮುಖ ನೋಡ್ಕೊಂಡು ನಿಮ್ಮ ಆಕಾರ ಹೆಂಗ ಹೆಂಗದ ನೋಡು, ಎಷ್ಟ್ ಚಂದ ಅದಿರಲ್ಲ. ದೇವ್ರ ಕಲರ್ ಕೊಟ್ಟಾನ, ಕಣ್ಣು ಕೊಟ್ಟಾನ, ಎರಡು ಕೈ ಕೊಟ್ಟಾನ, ಕಾಲು ಕೊಟ್ಟಾನ. ಆದ್ರ ಅಭ್ಯಾಸ ಮಾಡ್ರಿ ಅಂದ್ರ ಸರ್ ಒಲ್ ಬಿಡ್ರಿ. ಗಣಿತ ಅಂದ್ರ ಸುದ್ದಿನ ತೆಗಿಬೇಡ್ರಿ. ಸೈನ್ಸು ಗಣಿತ ಅಂದ್ರ ಅದು ಏನಂತಾರಲ್ಲ, ನಮ್ಮ ದಿಕ್ಕಿನಿಂದ ಆಚೆ ಅಂತ ಹೇಳ್ತೀರಿ. ಅದಕ್ಕ ಚಂದಾಗಿ ಅಭ್ಯಾಸ ಮಾಡ್ರಿ. ಅಭ್ಯಾಸ ಮಾಡೋದ್ರಿಂದ ನೀವು ಏನ್ ಮಾಡ್ತೀರ ಅಂದ್ರೆ ಜಗತ್ತನ್ನ ಗೆಲ್ಲುವಂತ ಶಕ್ತಿ ನಿಮ್ಮಲ್ಲೈತಿ. ಅದಕ್ಕ ಇಷ್ಟೊತ್ತನ ಹಾಡು ಹೆಂಗ್ ಕತಿ ಹೇಳಿದ್ರಿ, ಕೆಲವೊಬ್ರು ಎಷ್ಟ್ ಚಂದ ಡ್ರಾಯಿಂಗ್ ತೆಗ್ದಿರಿ. ಅದಕ್ಕ ನಮ್ಮ ಟೀಚರ್ ನಿಮ್ಮಲ್ಲಿರ್ತಕ್ಕಂಥ ನೀವ್ ಏನ್ ಚಿತ್ರ ತೆಗ್ದಿರಲ್ಲ ಅದ್ರಲ್ಲಿರ್ತಕ್ಕಂಥ ಫಸ್ಟ್ ಸೆಕೆಂಡ್ ಥರ್ಡ್ ಅವ್ರು ಆಯ್ಕೆ ಮಾಡಿದಾರ. ಅದಕ್ಕ ಇನ್ನೂ ಚೆನ್ನಾಗಿ ಅಭ್ಯಾಸ ಮಾಡ್ರಿ. ಆ ಗಣೇಶನ ಅನುಗ್ರಹ ಎಲ್ಲರ ಮ್ಯಾಗೂ ಇರ್ಲಿ, ನಮ್ಮಂತವ್ರ ಮ್ಯಾಗೂ ಇರ್ಲಿ ಅಂತ ಹೇಳ್ತಾ ನನ್ನೊಂದೆರಡು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.
ಓಂ ಶ್ರೀ ಗಣೇಶಾಯ ನಮಃ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ. ಭಗವಂತನ ಅಂದರೆ ಗುರು ಬ್ರಹ್ಮ ವಿಷ್ಣು ಮಹೇಶ್ವರರ ಸ್ಥಾನದಲ್ಲಿರುವಂಥ, ಇದೇ ನನ್ನ ಡೈಲಾಗ್ ಇರೋದು, ಸ್ಥಾನದಲ್ಲಿ ಇರುವಂಥ ಎಲ್ಲ ಗುರುಗಳಿಗೆ ವಂದನೆಗಳು, ಗುರುಗಳಿಗೆ, ಗುರುಮಾತೆಯರಿಗೆ, ಗುರು ವೃಂದಕ್ಕೆ. ಇವತ್ತು ನಾವು 21 ದಿನಗಳ ಓದುವ ಅಭಿಯಾನದಲ್ಲಿ ಕ್ರಿಯಾ ಯೋಜನೆ ಅಂದರೆ ಅದರಲ್ಲಿ ಒಂದು ಕ್ರಿಯಾ ಯೋಜನೆ ಅಂದರೆ ಗಣೇಶ ಚತುರ್ಥಿ ಬಗ್ಗೆ ನಿಮಗೆ ಕಲ್ಪನೆ ಮೂಡಿಸೋದಿತ್ತು, ಹೌದಿಲ್ಲ? ಅದಕ್ಕಾಗಿ ನಿಮ್ಮ ಡ್ರಾಯಿಂಗ್ ಟೀಚರ್ ಏನು ಮಾಡಿದ್ದಾರೆ ಅಂದರೆ ಎಲ್ಲ ಮಕ್ಕಳಿಗೆ ಗಣೇಶನ ಹಬ್ಬದ ಪರಿಕಲ್ಪನೆ ಕೊಡೋ ಸಲುವಾಗಿ ಗಣೇಶ ಚತುರ್ಥಿ ಬಗ್ಗೆ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ರು, ಹೌದಾ? ಅದರ ತಕ್ಕ ಹಾಗೆ ನಾವೆಲ್ಲರೂ ಏನು ಮಾಡಿದ್ವಿ, ನಿಮಗೆ ತಯಾರು ಮಾಡಿ ಅವ್ರಿಗೆ ಏನು ಬೇಕು ಎಲ್ಲ ವ್ಯವಸ್ಥೆಯನ್ನು ಕಲ್ಪಿಸಿಕೊಟ್ಟಿದ್ದೀವಿ. ಅದನ್ನು ನಾವು ಸ್ವಲ್ಪ ಸ್ವಲ್ಪ ಕೊಟ್ಟರು ಕೂಡ ಅದನ್ನೇ ಅವ್ರು ಚೆಂದಾಗಿ ಶೃಂಗಾರ ಮಾಡಿ ಭಾಳ ಚೆಂದಾಗಿ ಗಣೇಶ ಚತುರ್ಥಿಯನ್ನು ಆಚರಣೆ ಮಾಡುವಂಥ ಪ್ಲ್ಯಾನೆಲ್ಲ ಮಾಡಿಕೊಂಡ್ರು. ಆಮೇಲೆ ನೀವು ಕೂಡ ತುಂಬ ಆಸಕ್ತಿಯಿಂದ ಡ್ರಾಯಿಂಗ್ ತೆಗೆದಿದ್ದೀರಿ, ಆಮೇಲೆ ಗಣೇಶನ ಬಗ್ಗೆ ಪ್ರಾರ್ಥನಾ ಗೀತೆಗಳನ್ನು ಹೇಳಿದಿರಿ, ಕಥೆಗಳನ್ನು ಹೇಳಿದಿರಿ, ಜೊತೆಗೆ ಗಣಪತಿಯ ಆಕೃತಿಯನ್ನು ಕೂಡ ಮಾಡಿದಿರಿ, ಹೌದಿಲ್ಲ? ಭಾಳ ಚೆಂದಾಗಿ ಮಾಡಿದಿರಿ. ಆಮೇಲೆ ಈ ಗಣಪತಿಯ ವಿಶೇಷತೆ ಯಾರಿಗಾದ್ರೂ ಗೊತ್ತೈತಿ? ಗೊತ್ತೈತಿ?
ಇಲ್ಲ. ಮೊದಲು ನೋಡಿ, ಅವ್ನ್ಗೆ ಏನಂತಾರಂದ್ರ ವಿಘ್ನ ವಿನಾಶಕ ಅಂತ ಹೇಳ್ತಾರೆ, ಹೌದಾ? ವಿಘ್ನ ವಿನಾಶಕ ಅಂದ್ರೆ ಸರ್ ಹೇಳ್ದ ಹಾಗೆ ಯಾವುದೇ ಕೆಲಸದಲ್ಲಿ ಆಮೇಲೆ ಜೀವನದಲ್ಲಿನೂ ಕೂಡ ಯಾವುದೇ ಕಷ್ಟ ಕಾರ್ಪಣ್ಯಗಳು ಬಂದ್ರೆ ಅದನ್ನ ದೂರ ಮಾಡುವಂಥವ್ರು ಯಾರು? ಗಣೇಶ ಅಂತ, ವಿಘ್ನ ವಿನಾಶಕ, ಹೌದಾ? ಇನ್ನೊಂದು ಏನಂತ ಹೇಳಿದ್ರೆ, ನನ್ಗೆ ಲೈಕ್ ಆಗೋದೇನಂದ್ರೆ ಗಣಪತಿ ಕುರಿತಾಗಿ ಒಂದು ಕತೆ ಇದೆ, ಅದು ಬಹಳ ತುಂಬಾ ಲೈಕ್ ಆಗ್ತೈತೆ ನನಗೆ. ಏನಂದ್ರೆ ಅವನು ಗಣಪತಿ ಯಾರ ಮಗ? ಪಾರ್ವತಿ ಶಿವನ ಮಗ, ಹೌದಾ? ಅವ್ರಿಗೆ ಎಷ್ಟು ಜನ ಮಕ್ಕಳಂತಾರ? ಇಬ್ರು ಜನ ಮಕ್ಕಳು, ಗಣಪತಿ ಮತ್ತು ಷಣ್ಮುಖ, ಹೌದಾ? ಅಲ್ಲ ನೋಡ್ರಿ, ಒಂದ್ಸರಿ ಏನಾಗ್ತದೆ ಅಂದ್ರೆ ಗಣಪತಿ ಮತ್ತು ಷಣ್ಮುಖರ ನಡುವೆ, ಹೌದಲ್ರಿ ಸರ್? ತಾಯಿಯ ಉಡೆಯಲ್ಲಿ ಏನೋ ತಂದೆ ತಾಯಿ ಉಡೆಯಲ್ಲಿ ತಂದೆ ತಾಯಿ ಉಡೆಯಲ್ಲಿ ನಡುವೆ ನಡುವೆ ನಾನ್ ಕೊಡ್ತೇನೆ ನಾನ್ ಕೊಡ್ತೇನೆ ಅಂತ ಜಗಳ ಬರ್ತೈತಿ.
ತಂದೆ ತಾಯಿ ನಡುವೆ
ಬಂದ್ಮೇಲೆ ಅಲ್ಲೇನಾಗ್ತದೆ ಅಂದ್ರೆ, ನಾನು ತಂದೆ ತಾಯಿ ಮೇಲೆ ನಾನು ಹೆಚ್ಚು ಪ್ರೀತಿ ಇದೇನಿ, ನಾನ್ ಕೊಡ್ತೇನೆ, ನನ್ನ ಸ್ಥಾನ ಅದು ನಾನ್ ಕೊಡ್ತೇನೆ ಅಂತೇಳಿ ಅವರಿಬ್ರು ಜಗಳ ಮಾಡ್ತಿರ್ತಾರೆ. ಅವಾಗ ಅವರು ಶಿವ ಮತ್ತು ಪಾರ್ವತಿ ಸೇರ್ಕೊಂಡು ಒಂದು ಕಾಂಪಿಟೇಷನ್ ಇಡ್ತಾರೆ ಅವ್ರ ನಡುವೆ. ಏನಂದ್ರೆ, ಇಡೀ ಬ್ರಹ್ಮಾಂಡ ಸುತ್ತಾಕಿ ಯಾರು ಫಸ್ಟ್ ಬರ್ತಾರಲ್ಲ ಅವರೇ ರೇಸ್ನಲ್ಲಿ ಗೆದ್ದಂಗ, ಅವರೇ ನಮ್ಮ ನಡುವೆ ಬಂದು ಕೂತ್ಕೊಳ್ಳಿಕ್ಕೆ ಅರ್ಹರಿರ್ತಾರ ಅಂತೇಳಿ ಅವರು ಒಂದು ರೇಸ್ ಇಡ್ತಾರೆ, ಕಾಂಪಿಟೇಷನ್. ಅವಾಗ ಷಣ್ಮುಖನ ವಾಹನ ಯಾವುದು? ನವಿಲು. ಅವನೇನ್ ಮಾಡ್ತಾನ, ನವಿಲಿನ ಮೇಲೆ ಕುತ್ಕೊಂಡು ಇಡೀ ಬ್ರಹ್ಮಾಂಡ ಸುತ್ತಾಕ ಹೋಗ್ಬಿಡ್ತಾನ. ಇನ್ನು ಗಣಪತಿ ಅಲ್ಲೇ ಇರ್ತಾನ. ಅವಾಗ ಅವನ್ಗೆ ಹಿಂದೆ ನೋಡಿ ಹೇಳ್ತಾ ಹೇಳ್ತಾ ನಗ್ತಾ ಹೋಗ್ತಾನೆ, ಹೋಗ ನಿಂದು ಇಲ್ಲಿ ಐತಿ, ನಂದು ವಾಹನ ನವಿಲ್ ಐತಿ, ನಾ ಬ್ರಹ್ಮಾಂಡ ಸುತ್ತಾಕ್ ಬರ್ತೇನೆ ಅಂತೇಳಿ ಸ್ವಯಂ ಅಂತ ಹೋಗ್ಬಿಡ್ತಾನ ಅವನು. ಅವಾಗ ಇವ್ರ ತಂದೆ ತಾಯಿ ಇಬ್ರು ಶಿವ ಮತ್ತು ಪಾರ್ವತಿ ಟೆನ್ಷನ್ ಮಾಡ್ಕೋತಿರ್ತಾರೆ, ಪಾಪ ಇವನ್ ಹೆಂಗ್ ಹೋಗ್ಬೇಕು, ನಾವಂತೂ ರೇಸ್ನಾಗ ಆಗ್ಬಿಟ್ವಿ. ಅವಾಗ ಅವನೇನ್ ಮಾಡ್ತಾನೆ ಗೊತ್ತು? ತಂದೆ ತಾಯಿನಿಬ್ರು ಪರಮೇಶ್ವರ ಮತ್ತು ಪಾರ್ವತಿಯನ್ನ ಇಬ್ರು ಕೂಡಿಸ್ತಾನ, ಅವ್ರಿಗೆ ರೌಂಡ್ ಹಾಕ್ತಾನ. ಎಷ್ಟು ಸುತ್ತ ಹಾಕ್ತಾನ ಅವನು ರೌಂಡ್? 7 ಸುತ್ತ ರೌಂಡ್ ಹಾಕಿ ಪಟ್ನ ಬಂದು ಏನ್ ಮಾಡ್ತಾನ, ಅವ್ರ ನಡುವೆ ಕುತ್ಕೊಂಡ್ ಬಿಡ್ತಾನ. 21 ದಿನಗಳವರೆಗೆ 21 ಸುತ್ತ ಹಾಕ್ತಾನಂತ ಅವನು. 7 ಅಂದ್ರೆ ಏನು ನನ್ಗೆ ಪೂರ ಅಷ್ಟೊಂದು ಗೊತ್ತಿಲ್ಲ, ಆದ್ರೆ ಸ್ವಲ್ಪ ಸ್ವಲ್ಪ ಇದೆ ಅಂದ್ರೆ ಹೇಳಾಕ್ತೇನೆ. 21 ರೌಂಡ್ ಹಾಕ್ತಾನ. ರೌಂಡ್ ಹಾಕಿ ಏನ್ ಮಾಡ್ತಾನ ಅವನು, ಕುತ್ಕೊಂಡ್ ಬಿಡ್ತಾನ. ಅವಾಗ ಷಣ್ಮುಖ ಇಡೀ ಬ್ರಹ್ಮಾಂಡ ರೌಂಡ್ ಹಿಂದೆ ನೋಡೋದು, ಮುಂದೆ ಹೋಗೋದು, ಹಂಗ ರೌಂಡ್ ಹಾಕ್ತಿರ್ತಾನ. ಬಂದೇ ಇಲ್ಲ, ನಾನೇ ಗೆಲ್ತೇನೆ ಅಂತೇಳಿ ಅವನೇನ್ ಮಾಡ್ತಾನ, ಅಲ್ಲಿಂದ ರೌಂಡ್ ಹಾಕೊಂಡು ಬಂದು ನಿಲ್ತಾನ. ನಾನ ಕೂಡ ಅವನ ಅನ್ನೋಷ್ಟೊತ್ತಿಗೆ ಗಣಪತಿ ನಡುವೆ ಕುತ್ಕೊಂಡ್ಬಿಟ್ಟಿರ್ತಾನ. ಕುತ್ಕೊಂಡ ತಕ್ಷಣ ಅವನಿಗೆ ಆಶ್ಚರ್ಯ ಆಗ್ತೈತಿ, ನೀ ಸುತ್ತ ಹಾಕಿದಿ ಅಂತ ಕೇಳ್ತಾನೆ. ಹೌದು, ನಾ ಸುತ್ತ ಹಾಕಿದೆ ಅಂತ. ಇಲ್ಲ, ನೀ ಸುತ್ತ ಹಾಕಿಲ್ಲ. ಇಲ್ಲ, ಸುತ್ತ ಹಾಕೇನಿ, ಕೇಳ್ಬೇಕಾದ್ರ.
ಹೌದು, ಸುತ್ತಾಕ್ಯಾನ ಅಂತೇಳಿ ಪರಮೇಶ್ವರ ಮತ್ತು ಪಾರ್ವತಿ ಹೇಳ್ತಾರೆ. ಹೇಳಿದ್ಮೇಲೆ ಹೆಂಗ್ ಸುತ್ತಾಕಿದ ಅನ್ಕೊಳ್ಳಿ, ಹೇಳ್ಪಾ ನೀನು. ಅವಾಗ ಅವನು ಹೇಳ್ತಾನ, ನೀನ ಬ್ರಹ್ಮಾಂಡ ಸುತ್ತಾಕಕ್ಕ ಇಡೀ ಬ್ರಹ್ಮಾಂಡ ಸುತ್ತಾಕಕ್ ಹೋದಿ, ಆದ್ರೆ ನಾನೇನ್ ಮಾಡ್ದೆ, ನನ್ನ ತಂದೆ ತಾಯಿನ ಬ್ರಹ್ಮಾಂಡ ಅಂತ ತಿಳ್ಕೊಂಡು ನಾನೇನ್ ಮಾಡ್ದೆ, ಅವ್ರಿಗೆ ಸುತ್ತಾಕಿ ಅವ್ರಿಗೆ ನಮಸ್ಕಾರ ಮಾಡಿ ನನ್ನ ಪ್ಲೇಸಿಗೆ ನಾನು ಕೂತ್ಕೊಂಡ್ಬಿಟ್ಟೆ ಅಂತ ಹೇಳ್ಬಿಡ್ತಾನೆ. ಅವಾಗ ಅವ್ನಿಗೆ ಏನಾಗ್ತೈತೆ ಅಂದ್ರೆ ರಿಯಲೈಸ್ ಆಗ್ತೈತೆ, ಏನಂದ್ರೆ ತಂದೆ ತಾಯಿಗಿಂತ ಶ್ರೇಷ್ಠವಾದದ್ದು ಯಾವುದೂ ಇಲ್ಲ. ಈ ವಿಷಯವನ್ನ ನಾವು ನೀವು ಏನ್ ಮಾಡ್ಬೇಕು, ನಮ್ಮ ಜೀವನದಲ್ಲಿ ಅಳವಡಿಸ್ಕೋಬೇಕು, ಹೌದಿಲ್ಲ? ನಾವೇನ್ ಮಾಡ್ಬೇಕು, ತಂದೆ ತಾಯಿಯರನ್ನ ಏನ್ ಮಾಡ್ಬೇಕಂತ ಹೇಳಿದ್ರೆ ದೇವರಾಗಿ ಕಾಣ್ಬೇಕು, ಅವರ ಸೇವೆಯನ್ನ ಮಾಡ್ಬೇಕು, ಅವ್ರ ಮಾತು ಕೇಳ್ಬೇಕು, ಹೌದಲ್ಲ? ತಂದೆ ತಾಯಿಯ ಪಾದದಲ್ಲಿ ಏನಿರ್ತೈತೆ ಅಂದ್ರ ಏನಿರ್ತೈತೆ? ಪರಮಾತ್ಮ ಇರ್ತಾನ. ಅದಕ್ಕೆ ನೀವೇನ್ ಮಾಡ್ಬೇಕು, ಪ್ರತಿ ದಿವಸ ಬೆಳಗ್ಗೆ ಎದ್ದ ತಕ್ಷಣ ಏನ್ ಮಾಡ್ಬೇಕು, ತಂದೆ ತಾಯಿಯರ ಕಾಲಿಗೆ ಮುಟ್ಟಿ ನಮಸ್ಕಾರ ಮಾಡ್ಬೇಕು, ಅವರ ಮಾತನ್ನ ಕೇಳ್ಬೇಕು, ಅವರ ಮನಸ್ಸನ್ನ ನೋಯ್ಸಕ್ ಹೋಗ್ಬಾರ್ದು, ತಿಳಿದಿಲ್ಲ? ಅವರಿಗೆ ತಂದೆ ತಾಯಿಗಿಂತ ಮಿಗಿಲಾದ ಮಿತ್ರರು ಯಾರಿಲ್ಲ ನಿಮ್ಗೆ, ಅವ್ರಿಗಿಂತ ಮಿಗಿಲಾದ ಗುರುಗಳು ಯಾರಿಲ್ಲ. ಅದಕ್ಕಾಗಿ ಅವರ ಮಾತನ್ನ ಕೇಳಬೇಕು. ಅಂದಾಗ ನಿಮ್ಮ ಜೀವನದಲ್ಲಿ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಇದೊಂದು ಪಾಯಿಂಟ್ ನನಗೆ ಬಹಳ ಲೈಕ್ ಆಗಿರೋದು, ಅದಕ್ಕೆ ನಿಮ್ ಮುಂದೆ ಹೇಳಾಕತ್ತೇನೆ. ಯಾಕಂದ್ರೆ ಇವತ್ತಿನ ಜನ್ರೇಷನ್ ಒಳಗ ಏನ್ ಮಾಡ್ತಾರೆ ಗೊತ್ತಾ, ಸಣ್ಣ ಸಣ್ಣ ಮಕ್ಕಳ ತಂದೆ ತಾಯಿ ಹೆಂಗ್ ಬೇಕಾದಂಗ್ ಮಾತಾಡ್ತಿರ್ತಾರೆ, ಹೌದಿಲ್ಲ? ಹೌದಿಲ್ಲ? ಅದಕ್ಕಾಗಿ ತಂದೆ ತಾಯಿಯನ್ನ ಗೌರವವಾಗಿ ಕಾಣ್ರಿ, ಅವರನ್ನ ದೇವರಂತೆ ಕಾಣ್ರಿ, ಅವರ ಆಶೀರ್ವಾದನ ಪಡ್ಕೊಳ್ರಿ, ಮುಂದುವರಿರಿ ಅಂತ ಹೇಳ್ತಾ ನನಗೆ ಮಾತನಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ತಮಗೆಲ್ಲರಿಗೂ, ಆಮೇಲೆ ಜೊತೆಗೆ ನಿಮಗೆಲ್ಲರಿಗೂ ಆ ಗಣೇಶ ಮಹಾತ್ಮನ ಕೃಪೆ ಇರ್ಲಿ, ಆ ದೇವರು ನಿಮಗೆ ಆಯುರ ಆರೋಗ್ಯ ಭಾಗ್ಯ ವಿದ್ಯಾಬುದ್ಧಿಯನ್ನ ಕೊಟ್ಟು ಸಲಹಲಿ, ನಿಮ್ಮ ಯಾವುದೇ ಜೀವನದಲ್ಲಿ ಯಾವುದೇ ವಿಘ್ನಗಳಿದ್ರು ಕೂಡ ಅವು ಪರಿಹಾರ ಮಾಡ್ಲಿ, ಜೀವನ ಸುಖಮಯವಾಗಿ ಮಾಡ್ಲಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತೇನೆ. ಧನ್ಯವಾದಗಳು.
ಗಣೇಶ ಚತುರ್ಥಿ ಕಾರ್ಯಕ್ರಮಕ್ಕೆ ವೇದಿಕೆಯ ಮೇಲೆ ಆಸೀನರಾದಂತಹ ಗುರುಮಾತೆಯರು ಮತ್ತು ಗುರುಗಳಿಗೆ ಹಾಗೂ ಈ ಕಾರ್ಯಕ್ರಮದ ಕೇಂದ್ರ ಬಿಂದುವಾದಂತಹ ಮುದ್ದು ಮಕ್ಕಳಿಗೆ ಎಲ್ಲರಿಗೂ ವಂದನೆಗಳು, ಅಭಿನಂದನೆಗಳು.
Thank you.
Thank you teacher.
ಖುಷಿ.
ಏ ಖುಷಿ ಎಲ್ಲದಾಳೆ?